ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಏನಿದು ಪಾಪ ಆರಾಧನಾಗೆ ಎಲ್ಲಿ ಹೋದರೂ ಅವಮಾನ ಅವಮಾನ ಅವಮಾನ. ಇಲ್ಲಿ ಮಹೇಶ್ ಸರಿಂದ ಮತ್ತೆ ಅವಮಾನ. ಹಾಗಿದ್ರೆ ಮಹೇಶ್ ಸರಿಂದ ಏನೆಲ್ಲ ಅವಮಾನ ಆಗುತ್ತೆ? ಈ ಕಡೆ ಅವ್ರು ಮಾಡೋ ಅವಾಂತರ ಮತ್ತೆ ಇಲ್ಲಿ ಆರಾಧನಾನ ಕೀಳಾಗಿ ಕಾಣ್ತಾ ಇದೆಯಾ? ಏನಾಗುತ್ತೆ ಇಲ್ಲಿ? ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಆರಾಧನನ ಕರ್ಕೊಂಡು ಬರೋಕೆ ರೂಮಿಗೆ ಹೋಗಿದ್ದಾರೆ. ಆದರೆ ಇಲ್ಲಿ ಮಹೇಶ್ ಸರ್ ಯಾರು ಅನ್ನೋದು ಸ್ಟಾರ್ಟಿಂಗಲ್ಲಿ ಗೊತ್ತಾಗಲ್ಲ ಧರ್ಮೇಂದ್ರ ಅವ್ರಿಗೆ. ನಂತರ ಈ ಕಡೆ ನಮ್ಮ ಯಜಮಾನ್ರು ಅಂತ ಪರಿಚಯ ಮಾಡಿಕೊಡ್ತಾರೆ. ನಂತರ ಕೂರಿಸ್ತಾರೆ. ಆರಾಧನಾ ಎಲ್ಲಿ ಅಂತ ಕೇಳ್ತಿದ್ದಾರೆ. ರೂಮಿಗೆ ರೆಡಿ ಆಗೋಕೆ ಹೋಗಿದ್ದಾಳೆ, ಇನ್ನೇನೋ ಬರ್ತಾಳೆ ಅಂತಾರೆ. ಅದು ನೀವು ಎಷ್ಟೆಲ್ಲ ನಿಮ್ಮ ಮಗನ ವಿಷಯದಲ್ಲಿ ಆಸೆ ಕನಸುಗಳನ್ನ ಹೊತ್ತಿದ್ರು, ಆದರೆ ವಟಾರದಲ್ಲಿ ಈ ರೀತಿ ಮದುವೆ ಆಗೋಯ್ತು, ದಯವಿಟ್ಟು ಯಾವುದೋ ಆಕ್ಸಿಡೆಂಟಲ್ಲಿ ಈ ರೀತಿ ಆಗೋಯ್ತು, ದಯವಿಟ್ಟು ಕ್ಷಮಿಸಿ ಅಂತ ರೇವತಿ ಅವ್ರು ಕೇಳ್ಕೊತಿದ್ರೆ, ಅಯ್ಯೋ ಅದಕ್ಕೆ ಯಾಕೆ, ನಮ್ಮ ಮನೆಗೆ ಒಳ್ಳೆ ಸೊಸೆನೇ ಬಂದಿದ್ದಾಳೆ, ಈ ರೀತಿ ವಿಧಿ ಲಿಖಿತ ಇತ್ತು ಅಂದರೆ ಯಾರು ಏನು ಮಾಡೋಕ್ಕಾಗುತ್ತೆ, ಅವರು ಕೂಡ ತಪ್ಪು ಮಾಡಿಲ್ಲ ಅಲ್ವಾ, ಜೊತೆಗೆ ನನ್ನ ಮನೆಗೆ ಒಂದು ಒಳ್ಳೆ ಹೆಣ್ಮಗಳು, ಒಂದು ಒಳ್ಳೆ ಮನಸ್ಸಿರೋ ಹೆಣ್ಮಗಳು ಬಂದಿದ್ದಾಳೆ, ನನ್ನ ಮಗನ ಜೀವನನ ಉದ್ಧಾರ ಮಾಡ್ದವಳೆ ಬಂದಿದ್ದಾಳೆ ಅಂದರೆ ನಾನ್ಯಾಕೆ ತುಂಬ ಬೇಜಾರು ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಂತರ ಈ ಕಡೆ ಹೆಂಡತಿ ಮಗಳನ್ನೆಲ್ಲ ಪರಿಚಯ ಮಾಡಿಕೊಡ್ತಾರೆ. ಈ ಕಡೆ ಮಹೇಶ್ ಅವರಂತೂ ಗೊತ್ತು ಗೊತ್ತು ಚೆನ್ನಾಗಿ ಗೊತ್ತು ನಿಮ್ಮ ಮಗಳು ತುಂಬ ಸತಿ ವಟ್ಟಾರಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಎಲ್ಲಿ ಸಿಕ್ಕಾಕೊಂಬಿಟ್ರೆ ಅನ್ನೋ ಭಯ ಶುರುವಾಗ್ಬಿಡುತ್ತೆ ಅಮ್ಮಗೆ. ಬಟ್ ಅದು ಹಾಗೆ ತೇಲಿ ಹೋಗುತ್ತೆ. ನಂತರ ಈ ಕಡೆ ಸುಶಾಂತ ಆರಾಧನನ ಕರ್ಕೊಂಡು ಬರೋಕೆ ಅಂತ ರೂಮಿಗೆ ಬಂದಿದ್ದಾರೆ. ಆರಾಧನನ ನೋಡಿದ್ದೆ ಕಳೆದು ಹೋಗ್ತಿದ್ದಾರೆ. ಏನಿದು ಹಾಗೆ ನೋಡ್ತಿದ್ರ ಅಂದರೆ, ಹಾಗೆ ನೋಡ್ತಿದ್ರ ಅಂದರೆ ಅಷ್ಟು ಮುದ್ದಾಗಿ ಕಾಣಿಸ್ಬೇಕಾದ್ರೆ ನೋಡದೆ ಇರೋಕ್ಕಾಗತ್ತಾ, ತುಂಬ ಅಂದರೆ ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳ್ತಾರೆ. ನಂತರ ಹಾಗೆ ಇಬ್ಬರು ಕೂಡ ಪ್ರೀತಿ ಕಣ್ಣಲ್ಲೇ ತೇಲ್ತಾ ಕಳೆದೋಗ್ತಾರೆ. ನಂತರ ಈ ಕಡೆ ಹೌದು ಅಲ್ಲಿ ನಿಮ್ಮಮ್ಮ ಬಂದಿದ್ದಾರೆ ಬನ್ನಿ ಅಂತದಾಗೆ ಇನ್ನೂ ಅಮ್ಮ ಬಂದಿದ್ದಾರಾ ಅಂತ ಖುಷಿಯಿಂದ ಕೇಳ್ತಿದ್ದಾಳೆ. ಹೌದು ಆಂಟಿ ಬಂದಿದ್ದಾರೆ ಬನ್ನಿ ಅಂತ ಹೇಳಿದಾಗ ಸರಿ ಬರ್ತೀನಿ ನೀವು ಹೊರಡಿ ಅಂದಾಗ, ಯಾಕೆ ರೆಡಿ ಆಗಿದ್ದೀರಾ ಅಲ್ವಾ, ನನ್ನ ಜೊತೆನೇ ಬರ್ಬೋದಲ್ವಾ ಅಂದಾಗ, ಅದು ಹೂವು ಹಾಕೊಳ್ಳೋಕೆ ಆಗ್ತಾ ಇಲ್ಲ ಅದಕ್ಕೆ ಅಂದಾಗ ನಾನೇ ಮುಡಿಸ್ತೀನಿ ಬನ್ನಿ ಅಂತ ಹೇಳಿ ಮುಡಿಸ್ತಾರೆ. ಇದರಿಂದ ಕೂಡ ಅವರ ಪ್ರೀತಿ ಹಾಗೆ ಮೊಳಕೆ ಹೊಡಿತಾ ಇರುತ್ತೆ. ನಂತರ ಈ ಕಡೆ ನೋಡ್ತಾ ಇರ್ತಾರೆ ಮತ್ತೆ ಏನಿದು ಯಾಕೆ ನೋಡ್ತಿದ್ರ ಅಂದರೆ, ಇವಾಗೆಲ್ಲ ನೀವು ಯಾಕೆ ಗೀಕೆ ಅಂತ ಕೇಳೋಂಗಿಲ್ಲ ಅಪ್ಪ, ನಾನು ನಿಮ್ಮ ಗಂಡ ಹೆಂಗಾದರೂ ಬೇಕಿದ್ರೆ ನೋಡ್ತೀನಿ, ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ಅಂದರೆ ದೃಷ್ಟಿ ತಾಗಲ್ವಾ ನಿಮಗೆ ಅಂತ ಹೇಳಿ ದೃಷ್ಟಿ ಬಟ್ಟೆನ ಇಟ್ಟು ತನ್ನ ಹೆಂಡತಿನ ಕೈಯಲ್ಲಿ ಹಿಡಿದು ಕರ್ಕೊಂಡು ಹೋಗ್ತಿದ್ದಾರೆ. ಇಬ್ಬರ ನಡುವೆ ಬೇರೆ ಮಾಡಬೇಕು ಅಂತ ಅಲ್ಲಿ ಅನ್ಕೋತಾ ಇದ್ರೆ ಇಲ್ಲಿ ಮತ್ತಷ್ಟು ಹತ್ತಿರ ಆಗ್ತಿದ್ದಾರೆ. ನಂತರ ಈ ಕಡೆ ಅಮ್ಮನ ನೋಡ್ತಾಳೆ. ಅಮ್ಮನ ನೋಡಿದ್ದೆ ತಡ ಫುಲ್ ಖುಷಿ ಆಗ್ತದೆ ರೇವತಿ ಅವ್ರಿಗೆ. ತನ್ನ ಮಗಳನ್ನ ನೋಡಿ ಹೇಗಿದ್ಯಾ ಮಗಳೇ ಅಂತ ಎಲ್ಲ ವಿಚಾರ ಮಾಡ್ತಿದ್ದಾರೆ. ನಮ್ಮ ಮಗಳು ಇಲ್ಲಿ ಚೆನ್ನಾಗೇ ಇರ್ತಾಳೆ, ನಾವು ಕೂಡ ಎಂಥ ದೊಡ್ಡ ಮನೆಯವರು ನೀವು, ಎಷ್ಟು ಜೋರಾಗಿ ಮದುವೆ ಮಾಡ್ತಿದ್ರು ನಿಮ್ಮ ಮಗಂದು, ನಾವು ಕೂಡ ಹಾಗೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ವಿ. ನನ್ನ ಮಗಳು ಅಂದರೆ ನನಗೆ ತುಂಬಾ ಸಿಕ್ಕಾಪಟ್ಟೆ ಪ್ರಾಣ ಅಂತ ಎಲ್ಲ ಬೊಗಳೆ ಬಿಡ್ತಿದ್ದಾರೆ. ನಂತರ ತಗೋ ಮಗಳೇ, ನಿನಗೋಸ್ಕರ ಚಾಕ್ಲೇಟ್ಸ್ ತಂದಿದ್ದೀನಿ ಅಂತ ಕೊಡ್ತಾರೆ. ಈ ಕಡೆ ಎಲ್ಲ ಕೂಡ ಇರಿಟೇಟ್ ಮಾಡ್ಕೋತಿದ್ದಾರೆ ಏನು ಅಂತ. ಬಟ್ ಸುಶಾಂತ್ ಮಾತ್ರ ಸ್ಮೈಲ್ ಮಾಡ್ತಿದ್ದಾನೆ. ತುಂಬ ಬದಲಾಗ್ಬಿಟ್ಟಿದ್ದೀರಾ ಅಂಕಲ್ ನೀವು ಅಂತ ಹೇಳ್ತಿದ್ರೆ, ಬದಲಾಗ್ಲೇಬೇಕಲ್ವ ಸುಶಾಂತ್, ಆರಾಧನಾ ಈ ಮನೆಗೆ ಬಂದಿದ್ದಾಳಲ್ವಾ, ಅದಕ್ಕೋಸ್ಕರ ಇಷ್ಟೆಲ್ಲ ಬದಲಾವಣೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಅವ್ರಿಗೆ ಏನಾದರೂ ತೊಗೊಂಡು ಬಾ, ನೀವೇನು ಕೊಡ್ದಿಲ್ಲ ಅಂತ ಅನಿಸುತ್ತೆ ಅಂದಾಗ, ಹೌದೌದು ಮನೆಗೆ ಬರೋ ಬದದಲ್ಲಿ ಕಾಫಿನೇ ಕುಡ್ದಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ಕಾಫಿ ಏನೋ ಮನೆಗೆ ಬರೋದು ಬರೋ ಬರದಲ್ಲಿ ತಿಂಡಿ ಕೂಡ ತಿಂದಿರೋದಿಲ್ಲ ಅಲ್ವಾ ನೀವು ಅಂತ ಅಲ್ಲಿ ನಾದಿನಿ ಕೂಡ ಹಣ್ಕಿಸ್ತಾರೆ. ನಂತರ ಹೋಗಿ ಕಾಫಿ ತೊಗೊಂಡು ಬಾ ಅಂತ ಹೇಳಿ ತಮ್ಮ ಹೆಂಡ್ತಿನ ಕಳಿಸ್ತಾರೆ. ಅಲ್ಲಿ ಹೆಂಡತಿ ಹೋಗಿ ಕಾಫಿನ ತೊಗೊಂಡು ಬರ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಕೂಡ ಹೋಗ್ತಾಳೆ. ಆರಾಧನಾ ಹೋಗಿ ಹೋಗೋ ಅಷ್ಟರಲ್ಲಿ ಇಲ್ಲಿ ಅಮ್ಮು ಹೋಗಿರ್ತಾಳೆ. ಅಮ್ಮು ಹೋಗಿ, ಅಮ್ಮ ಬಡವರನ್ನ ಕೀಳಾಗಿ ಕಾಣ್ತಿದ್ದೀನಿ ಅಂತ ಅನ್ಕೋಬೇಡ, ಆದರೆ ಇಲ್ಲಿ ನಾನು ಬಡವರನ್ನ ಕೀಳಾಗಿ ಕಾಣ್ತಿಲ್ಲ, ಆದರೆ ಬಡವ್ರಿಗೂ ಕೂಡ ಸ್ವಾಭಿಮಾನ ಇರುತ್ತಲ್ವ, ಆದರೆ ಇವ್ರು ಏನಮ್ಮ ಎಂಥ ಜನನಮ್ಮ, ನೋಡಿದ್ರೆ ಇರಿಟೇಟ್ ಆಗುತ್ತಲ್ಲಮ್ಮ, ಇಂಥ ಮನೆಯಿಂದ ಹೇಗಮ್ಮ ಇವಳನ್ನು ಇಷ್ಟಪಟ್ಟ ನಮ್ಮ ತಮ್ಮ ಸುಶಾಂತ್, ನನಗಂತೂ ಇರಿಟೇಟ್ ಆಗ್ತಿದೆ, ಒಳ್ಳೆ ಮರ್ಯಾದೆ ಇಲ್ದಿರೋ ಜನ ಥರ ನಡ್ಕೋತಿದ್ದಾರೆ, ಒಳ್ಳೆ ಮೂರು ಬಿಟ್ಟಿರೋ ಥರ ಅಂತ ಹೇಳ್ತಿದ್ದಾಳೆ. ಈ ಕಡೆ ಏನೂ ಮಾತಾಡ್ತಿರೋದಿಲ್ಲ ಅಮ್ಮ. ಅಷ್ಟರಲ್ಲಿ ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಡ್ತಾಳೆ ಆರಾಧನಾ. ಆರಾಧನಾ ಮನಸ್ಸಿಗೆ ತುಂಬಾ ಹರ್ಟ್ ಆಗುತ್ತೆ. ನಂತರ ಆರಾಧನಾ ಬರ್ತಾಳೆ, ಕಾಫಿ ತೊಗೊಂಡು ಹೋಗ್ತೀನಿ ಅಂತ. ಏನು ಯಾಕೆ ಮುಟ್ಟಕ್ಕೆ ಬರ್ತಿದ್ಯಾ, ಹಿಂದೆ ಸರಿ, ನಾನು ಇದನ್ನೆಲ್ಲ ಮಾಡ್ತಿದ್ದೀನಿ ಅಂತ ಮಾತ್ರಕ್ಕೆ ನಿಮ್ಮ ಮದುವೆನೇ ಒಪ್ಕೊಂಡಿದ್ದೀನಿ ಅಂತನಾ? ನನ್ನ ಗಂಡ ತಾಳಿಶಾಸ್ತ್ರ ಮಾಡ್ತಿದ್ದಾರೆ, ಅವ್ರ ಮರ್ಯಾದೆಗೆ ಕುಂದು ತನ್ನಬಾರ್ದು, ಗಂಡನ ಮಾತಿಗೆ ಮರ್ಯಾದೆ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಇದನ್ನೆಲ್ಲ ಮಾಡ್ತಿದ್ದೇನೆ ಹೊರತು ನಿನ್ನ ಬಗ್ಗೆ ಆಗಲಿ ಪ್ರೀತಿ ಇದೆ ಅಂತಲ್ಲ, ಈ ಮದುವೆನ ಒಪ್ಕೊಂಡಿದ್ದೀನಿ ಅಂತನೂ ಅಲ್ಲ. ಇದನ್ನೆಲ್ಲ ಕಿ ಸಹಾಯಕ್ಕೆ ಮಾಡೋಕ್ಕೆ ನಾನು ಬಾ ಅಂತ ನಿನ್ನನ್ನು ಕರೆದ್ನ, ನನಗೆ ಯಾರ ಅವಶ್ಯಕತೆಯೂ ಇಲ್ಲ, ಸುಮ್ಮನೆ ಇಲ್ಲಿಂದ ಹೊರಡ್ತಾರೋ, ತೊಗೊಂಡು ಹೋಗೋದು ನನಗೆ ಗೊತ್ತದ ಅಂತ ಹೇಳಿ ಕೋಪ ಮಾಡ್ಕೊಂಡು ತೊಗೊಂಡು ಹೋಗ್ಬಿಡ್ತಾರೆ ಈ ಕಡೆ ಸಾವಿತ್ರಿ ಅವರು. ನಂತರ ಈ ಕಡೆ ಆರಾಧನಾ ಬೇಜಾರು ಮಾಡ್ಕೊಂಡು ಹೋಗ್ತಿದ್ರೆ, ಸ್ವಲ್ಪ ನಿಂತ್ಕೊ, ಏನಿದು ನಿಮ್ಮ ಮನೆಯವ್ರಿಗೆ ಇಷ್ಟೊಂದು ಗತ್ಕೆಟ್ಟಿದಾರಾ, ಓ ಮೈ ಗಾಡ್ ಇಷ್ಟೊಂದು ಗತ್ಕೆಟ್ಟಿದ್ದಾರೆ ಅಂತ ಗೊತ್ತೇ ಇರಲಿಲ್ಲ ಪಾಪ, ಇಂಥದ್ದೆಲ್ಲ ಎಷ್ಟು ಚಂದ ಇದೆ ಅಲ್ವಾ ನಿನಗೆ, ಇದಕ್ಕೆ ಅಲ್ವಾ ಬುಟ್ಟಿಗೆ ಹಾಕ್ಕೊಂಡು ಮದುವೆ ಮಾಡ್ಕೊಂಡಿದ್ದು ಎಲ್ಲ, ಪಾಪ ಎಂಥ ಮನೆಯಿಂದ ಬಂದಿದ್ಯಾ, ನೋಡಿದ್ರೆ ಇರಿಟೇಟ್ ಆಗುತ್ತೆ ಆ ವಟ್ಟಾರನ ವಟ್ಟಾರ ಜನನ, ಓ ಮೈ ಗಾಡ್ ಅಂತ ಅಮ್ಮು ಹೇಳ್ತಾ ಇದ್ರೆ ಈ ಕಡೆ ಆರಾಧನಾ ಬೆಚ್ಚದೆ ಬೆರಗದೆ, ಹೌದಲ್ವಾ ಈ ಒಂದು ತಾಳಿ ಏನೆಲ್ಲ ಮಾಡಿಬಿಡುತ್ತೆ, ಯಾರ್ಯಾರನ್ನೋ ತಂದು ಎಲ್ಲೆಲ್ಲೋ ನಿಲ್ಲಿಸ್ಬಿಡುತ್ತೆ, ನೀವು ಹೇಳಿದ ನಿಜಾನೇ, ಈ ತಾಳಿನೇ ನನ್ನನ್ನು ವಟ್ಟಾರದಿಂದ ಎಲ್ಲೋ ಕರ್ಕೊಂಡು ಬಂದು ನಿಲ್ಲಿಸಿದ್ದು, ಜೊತೆಗೆ ಇನ್ನೂ ಎತ್ರ ಕರ್ಕೊಂಡು ಹೋಗ್ತಾನೆ ಇರುತ್ತೆ.
ಅದಕ್ಕೆ ಅಲ್ವಾ ಈ ತಾಳಿ ಶಕ್ತಿ ಎಷ್ಟು ಅನ್ನೋದು ನೋಡ್ತಾ ಇರೋ. ನಾನು ಈ ಮನೆಗೆ ಬಂದಿದ್ದೀನಿ, ಯಾರೂ ಗೊತ್ತು, ನೀನು ಈ ಮನೆಯಿಂದ ಮತ್ತೆ ಎಲ್ಲಿಗಾದ್ರೂ ಹೋಗ್ಲೂಬಹುದು, ನಿನ್ನ ತಾಳಿ ಭಾಗ್ಯ ಬೀದಿ ಕರ್ಕೊಂಡು ಹೋಗೋ ನಿಲ್ಲಿಸ್ಬಹುದು ಅಂತ ಹೇಳ್ತಾಳೆ. ಚೋಕ್ ಕೊಡ್ತಾಳೆ ಆರಾಧನಾ. ಈ ಕಡೆ ನೋಡ್ತಾ ಇರೋ, ಈ ತಾಳಿಯಿಂದ ಇಷ್ಟೊಂದು ಮೆರೀತಿದ್ಯಾ ಅಲ್ವಾ, ಈ ತಾಳಿ ಕಟ್ತವನಿಂದಾನೆ ಈ ತಾಳಿ ಕೀಳ್ಸಾಕ್ತೀನಿ ಅಂತ ಅಮ್ಮು ಚಾಲೆಂಜ್ ಮಾಡ್ತಿದ್ದಾಳೆ. ಹೌದಾ, ಕೀಳ್ಸಾಕ್ತೀಯಾ, ನೋಡೇ ಬಿಡೋಣ, ಚಾಲೆಂಜ್ ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಹೇಳಿ ಆರಾಧನಾ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಂದ ಹೋದರೆ ಅಲ್ಲಿ ಸ್ವೀಟು ಕಾಫಿ ಎಲ್ಲ ಸುರ್ ಸುರ್ರಂತ ಕುಡ್ಕೊಂಡು ಮಹೇಶ್ ಸರ್ ಮರ್ಯಾದೆ ಕಳೀತಿದ್ದಾರೆ. ಈ ಕಡೆ ಇರಿಟೇಟ್ ಆಗ್ತಿದೆ ಧರ್ಮೇಂದ್ರ ಪ್ರಧಾನ್ ಅವ್ರಿಗೂ ಕೂಡ. ಈ ಕಡೆ ಆರಾಧನಾ ಅಂತೂ ಯಾಕೆ ಮಹೇಶ್ ಸರ್ ಆಡ್ಕೊಳ್ಳೋರ್ ಮುಂದೆ ಈ ರೀತಿ ನಡ್ಕೋತಿದ್ದಾರೆ, ಇದರಿಂದಾಗಿ ನಮ್ಮ ಮರ್ಯಾದೆ ಇನ್ನಷ್ಟು ಹೋಗೋದಿಲ್ವಾ ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಮಹೇಶ್ ಸರ್ ಅಂತೂ ತುಂಬ ಚೆನ್ನಾಗಿದೆ, ಸ್ವೀಟ್ ಅಂತೂ ಸೂಪರ್ವಾಗಿದೆ ಅಲ್ವೇನೆ, ಸ್ವೀಟ್ ಸಕ್ಕತ್ತಾಗಿದೆ ಅಂತ ಹೇಳ್ತಿದ್ದಾರೆ. ಹೌದು, ನಿಮಗೆ ಇನ್ನೊಬ್ರು ಮಗಳಿದ್ಲಲ್ವ, ಅವ್ರು ಬರಲೇ ಇಲ್ಲ ಅಂದಾಗ ಅಯ್ಯೋ ಅಕ್ಕನ ಕಂಡ್ರೆ ಪ್ರಾಣ ಅವಳಿಗೆ, ಆದರೆ ಏನು ಮಾಡೋದು ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿ ಬರಲಿಲ್ಲ, ಇನ್ನೊಮ್ಮೆ ಬರ್ತೀನಿ ಅಂತ ಅಂತ ಹೇಳ್ತಾರೆ. ಸರಿ, ಅದಕ್ಕೇನಂತೆ, ಇನ್ನೊಮ್ಮೆ ಬಂದಾಗ ಕರ್ಕೊಂಡು ಬರೋರಂತೆ ಅಂತ ಹೇಳ್ತಾರೆ ಧರ್ಮೇಂದ್ರ ಪ್ರಧಾನ್. ಅಯ್ಯೋ ಕರ್ಕೊಂಡು ಬರೋದೇನು, ಒಂದು ವಾರ ಇಲ್ಲೇ ಇದ್ಕೊಂಡು ಕಳಿಸಿ, ಏನಂತೆ ಹೀಗೂ ದೊಡ್ಡ ಮನೆ ಇದೆ ಅಂತ ಹೇಳ್ತಿದ್ದಾರೆ. ಫೈನಲಿ ಮಹೇಶ್ ಅವರು ಎಲ್ಲ ರೀತಿ ಮರ್ಯಾದೆ ತೆಗಿತಿದ್ದಾರೆ. ಜೊತೆಗೆ ತಾಳಿ ಶಾಸ್ತ್ರ ಎಷ್ಟು ಗ್ರಾಮ್ ಮಾಡಿಸಿದ್ರಿ, ಎಷ್ಟಪ್ಪ ಇದೆ ಅಂತ ಎಲ್ಲ ನೋಡ್ತಿದ್ದಾರೆ. ಈ ಕಡೆ ತುಂಬ ಇರಿಟೇಟ್ ಆಗುತ್ತೆ. ನಂತರ ಈ ಕಡೆ ಸೀರೆ ಹಾಗೆ ತಾಳಿನ ಬೊಟ್ಟನ್ನು ತಗೊಂಡು ಬಂದಿದ್ದಾರೆ. ಈ ಕಡೆ ರೇವತಿ ಅವರು, ಅಮ್ಮ ಇದನ್ನೆಲ್ಲ ತರೋಕೆ ಎಷ್ಟು ಕಷ್ಟಪಟ್ಟೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಓಲೆನ ಮಾರಿ ತಂದಿದ್ದು ಗೊತ್ತಾಗುತ್ತೆ. ಕಿವಿಲಿ ಓಲೆ ಇಲ್ದಿರೋದನ್ನ ನೋಡಿ ತುಂಬ ಅಪ್ಸೆಟ್ ಆಗ್ತಾಳೆ ಆರಾಧನಾ, ಕಣ್ಣೀರು ಹಾಕ್ತಾಳೆ. ನಂತರ ಈ ಕಡೆ ಆರಾಧನಾ ನಾ ಅವರ ಸ್ಥಿತಿನ ಆಡ್ಕೊಳ್ಳೋಕೆ ಅಮ್ಮು ಇದ್ದಾಳೆ. ನಂತರ ಶಾಸ್ತ್ರೋಕ್ತವಾಗಿ ತಾಳಿ ಶಾಸ್ತ್ರನ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಆ ತಾಳಿ ಶಾಸ್ತ್ರದಲ್ಲೂ ಏನಾದರೂ ಅಪಶಕುನ ಮಾಡಬೇಕು, ಅನಾಹುತ ಮಾಡಬೇಕು ಅಂತ ಮುಂದಾಗ್ತಿದ್ದಾಳೆ ಅಮ್ಮು. ಅದಕ್ಕೆ ಸರಿಯಾಗಿ ಇಲ್ಲಿ ಮಹೇಶ್ ಅವರೇ ಸಾಕು ಮರ್ಯಾದೆ ತೆಗೆಯೋದಕ್ಕೆ. ಹಾಗಿದ್ರೆ ಏನಾಗಬಹುದು ಈ ಒಂದು ತಾಳಿ ಶಾಸ್ತ್ರದಲ್ಲಿ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.